ಸರ್ ಅವರ ಮಿಸಸ್ ಕೂಡ ವೇದಿಕೆಗೆ ಬಂದು ಫಲಮಂತ್ರಾಕ್ಷತೆ ಪಡೆಯಬೇಕು. ಹಾಗೆ ತಬಲಾದಲ್ಲಿ ಸಾಥ್ ಮಾಡಿದ ಪಂಡಿತ್ ಕೇಶವ್ ಜೋಶಿ ಅವರು ಅವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನು ತೆಗೆದುಕೊಳ್ಳಬೇಕು. ಹಾಗೆ ಮತ್ತೋರ್ವ ಪಖಾವಾಜಲ್ಲಿ ಸಹಕಾರ ನೀಡಿದ ಗುರುಮೂರ್ತಿ ವೈದ್ಯವರು ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆಯನ್ನು ಪಡಿಬೇಕು. ತಾಳದಲ್ಲಿ ಸಹಕರಿಸಿದ ವೆಂಕಟೇಶ್ ಪುರೋಹಿತ್ ಅವರು ಶ್ರೀಪಾದಂಗಳಿಂದ ಫಲಮಂತ್ರಾಕ್ಷತೆಯನ್ನು ಸ್ವೀಕರಿಸಬೇಕು. ಹಾಗೆ ನಮ್ಮ ಕರ್ಣಂ ಶ್ರೀವತ್ಸ ಅವರು ಕೂಡ ವೋಕಲ್ ಸಪೋರ್ಟ್ ಅನ್ನ ಮಾಡಿದ್ದಾರೆ. ತಾನ್ಪುರದಲ್ಲಿ ಕೂಡ ಶ್ರೀಪಾದಂಗಳವರಿಂದ ಫಲಮಂತ್ರಾಕ್ಷತೆ ಪಡೆಯಬೇಕು. ಅವರ ತಂದೆ ತಾಯಿ ಬಂದಿದ್ದಾರೆ, ಅವರು ಕೂಡ ಶ್ರೀಪಾದಂಗಳಿಂದ ಫಲಮಂತ್ರಾಕ್ಷತೆ ಪಡೆಯಬೇಕು.
ನಿಲ್ಸದ ಈಗಲ್ಲ, ಐದೇ ನಿಮಿಷ ಆಗ್ತದಂಗೆ ಇಳಿಸ್ಬಿಡೋದು.
ಮತ್ತೊಮ್ಮೆ ಸೂಚಿಸಿದಂತೆ ನಮ್ಮ ಪಾಠಶಾಲಾ ಆವರಣದ ಒಳಗಡೆ ಎಲ್ಲರಿಗೂ ಉಪಹಾರದ ವ್ಯವಸ್ಥೆ ಸಿದ್ಧವಾಗಿದೆ. ಎಲ್ಲರೂ ಕೂಡ ಉಪಹಾರವನ್ನು ಸ್ವೀಕಾರ ಮಾಡಿಕೊಂಡೇ ಹೋಗ್ಬೇಕು ಅಂತ ತಿಳಿಸ್ತಾ ಇದ್ದೇನೆ. ನಮ್ಮ ಪ್ರವೀಣ್ ಮೂರು ದಿವಸಗಳ ಕಾಲ ಅಖಂಡ ಸುಂದರವಾದ ಸೌಂಡ್ ಕೊಟ್ಟ ಪ್ರವೀಣ್ ಅವರು ವೇದಿಕೆಗೆ ಬಂದು ಮತ್ತು ಅವರ ಸಹ ಸಹೋದ್ಯೋಗಿಗಳು ಕೂಡ ಶ್ರೀಪಾದಗಳಿಂದ ಬಲವಂತಾಕ್ಷ ಪಡೆಯಬೇಕು. Praveen and team.
ಒಂಬತ್ತು ದಿವಸಗಳ ಕಾರ್ಯಕ್ರಮ ಇಂದಿಗೆ ಮುಕ್ತಾಯವಾಗ್ತಾ ಇದೆ. ಇನ್ನು ಒಂದು ಚಿಕ್ಕ ಕಾರ್ಯಕ್ರಮದೊಂದಿಗೆ ನಮ್ಮ ಕಾರ್ಯಕ್ರಮ ಮುಕ್ತಾಯವಾಗುತ್ತೆ. ಬೃಂದಾವನದ ಆವರಣದಲ್ಲಿ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ಯಾರ್ಥಿಗಳು ಅಖಂಡ ಭಜನೆಯನ್ನು ಈಗ ನಡೆಸಲಿಕ್ಕಿದ್ದಾರೆ. ಆಸಕ್ತರು ಆ ಭಜನೆಯಲ್ಲೂ ಕೂಡ ಭಾಗವಹಿಸಬೇಕಾಗಿ ವಿನಂತಿ. ಪಾಠಶಾಲೆಯ ಆವರಣದಲ್ಲಿ ಉಪಹಾರ ವ್ಯವಸ್ಥೆ ಇದೆ, ಎಲ್ಲರೂ ಕೂಡ ಉಪಹಾರವನ್ನ ಸ್ವೀಕರಿಸಿ ತೆರಳಬೇಕಾಗಿ ವಿನಂತಿ. ಛಾಯಾಚಿತ್ರ ಗ್ರಹಣದ ನಂತರದಲ್ಲಿ ನಮ್ಮ ಸೌಂಡ್ ಸಿಸ್ಟಮ್ನವರು ಹಾಗೂ ಅದ್ಭುತವಾಗಿ ಎಲ್ಲ ದೃಶ್ಯಗಳನ್ನು ಸೆರೆ ಹಿಡಿದಂತಹ ನಮ್ಮ ವಿಡಿಯೋಗ್ರಾಫರ್ ತಂಡವು ಕೂಡ ಗುರುಗಳ ಗುರುಗಳಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನ ಸ್ವೀಕರಿಸಬೇಕು.
ಈ ಒಂಬತ್ತು ದಿವಸಗಳ ಕಾರ್ಯಕ್ರಮ ಅದು ಇಷ್ಟು ವರ್ಷ ನಮ್ಮ ಗುರುಗಳ ಆರಾಧನೆಯ ಕಾರ್ಯಕ್ರಮ, ಬೇರೆ ಬೇರೆ ಕಾರ್ಯಕ್ರಮಗಳು ಸುಮಾರು ಎಂಬತ್ತು ಸಾವಿರ ಒಂದು ಲಕ್ಷದವರೆಗೆ ಅದು ನಮ್ಮ Vishweshavani YouTube channel, Poornaprajna Vidyapeetha Facebook live ಈ ಮೊದಲಾದ ಚಾನೆಲ್ಗಳಲ್ಲಿ ಸುಮಾರು ಎಂಬತ್ತು ಸಾವಿರ ಒಂದು ಲಕ್ಷದವರೆಗೆ ವೀಕ್ಷಣೆ ಆಗ್ತಾ ಇತ್ತು. ಆದರೆ ಈ ಬಾರಿಯ ಒಂದು ಕಾರ್ಯಕ್ರಮ ನಮ್ಮ ವಿಶ್ವೇಶವಾಣಿ, ಪೂರ್ಣಪ್ರಜ್ಞ ವಿದ್ಯಾಪೀಠ ಈ ಆನ್ಲೈನ್ ಮಾಧ್ಯಮಗಳ ಮೂಲಕವಾಗಿ ಸುಮಾರು ನಿಖರವಾದ ಮಾಹಿತಿ ಹೇಳಿದ್ರೆ ಕರೆಕ್ಟಾಗಿ ಮೂರುವರೆ ಲಕ್ಷ ಜನರು, ಅಂದರೆ ಈ ಹಿಂದಿನ ವರ್ಷಗಳಲ್ಲಿ ಎಷ್ಟು ವೀಕ್ಷಣೆ ಆಗ್ತಾ ಇತ್ತೋ ಅದಕ್ಕಿಂತಲೂ ಕೂಡ ನಾಲ್ಕು ಪಟ್ಟು ಅದರ ವೀಕ್ಷಣೆಯಾಗಿದೆ. ಅಂದರೆ ಈ ಕಾರ್ಯಕ್ರಮ ಎಷ್ಟು ಜನಪ್ರಿಯವಾಗಿದೆ ಅನ್ನೋದು ಎಲ್ಲರಿಗೂ ತಿಳಿದು ಬರತಕ್ಕಂಥ ವಿಚಾರ. ಸುಮಾರು ಮೂರುವರೆ ಲಕ್ಷ ಜನ ಆ ವಿಶ್ವೇಶವಾಣಿ ಯೂಟ್ಯೂಬ್ ಚಾನೆಲ್ ಮೂಲಕವಾಗಿ ಹಾಗೂ ಪೂರ್ಣಪ್ರಜ್ಞ ವಿದ್ಯಾಪೀಠ ಫೇಸ್ಬುಕ್ ಆ ಒಂದು ಪೇಜ್ ಮೂಲಕವಾಗಿ ಈ ಕಾರ್ಯಕ್ರಮವನ್ನ ವೀಕ್ಷಣೆ ಮಾಡುವ ಮೂಲಕವಾಗಿ ಬೇರೆ ಬೇರೆ ದೇಶ ವಿದೇಶಗಳಲ್ಲಿ ಇದ್ದವರಾಗಿ ಇದ್ದರೂ ಕೂಡ ಕಾರ್ಯಕ್ರಮವನ್ನು ವೀಕ್ಷಿಸಿ ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಿದ್ದಾರೆ. ಆ ಬೇರೆ ಊರಿನಲ್ಲಿ ಇದ್ದು ವೀಕ್ಷಣೆ ಮಾಡುವವರು ಕೂಡ ಬೆಂಗಳೂರಿಗೆ ಬಂದಾಗ ಒಮ್ಮೆಯಾದರೂ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ಗುರುಗಳ ಸನ್ನಿಧಾನಕ್ಕೆ ಬಂದು ಗುರುಗಳಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನು ಸ್ವೀಕರಿಸಿಕೊಂಡು ಹೋಗಬೇಕೆಂಬುದಾಗಿ ಮೂಲಕವಾಗಿ ಪ್ರಾರ್ಥನೆ ಮಾಡ್ತಾ ಇದ್ದೇವೆ. ನಮ್ಮ ಛಾಯಾಗ್ರಹಣವನ್ನು ಮಾಡಿರತಕ್ಕಂತಹ ನರಸಿಂಹ ಮತ್ತು ಅವರ ತಂಡದವರು ಗುರುಗಳಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನ ಮತ್ತು ಶೇಷವಸ್ತ್ರವನ್ನು ಸ್ವೀಕಾರ ಮಾಡಬೇಕಾಗಿ ಪ್ರಾರ್ಥನೆ. ಅದೇ ರೀತಿಯಲ್ಲಿ ಸೌಂಡ್ ಸಿಸ್ಟಮ್ನವರು ಮತ್ತು ಉದಯ್ ಸಿಂಗನ್ಮಲ್ಲಿಯವರು, ದಯವಿಟ್ಟು ಉದಯ್ ಸಿಂಗನ್ಮಲ್ಲಿಯವರು ಇಲ್ಲೇ ಇಲ್ಲದಿದ್ದರೆ ಬರಬೇಕಾಗಿ ವಿನಂತಿ. ಈ ಬಾರಿಯ ಕಾರ್ಯಕ್ರಮವನ್ನ ಬರೀ ಒಂದು ಇನ್ವಿಟೇಷನ್ ಮೂಲಕ ಅಲ್ಲದೇನೆ ಪ್ರತಿ ಹೊತ್ತಿನ ಪ್ರತಿ ಕಾರ್ಯಕ್ರಮವನ್ನು ಕೂಡ ಆ ಒಂದೊಂದು ಪ್ರತ್ಯೇಕ ಪ್ರತ್ಯೇಕ ಇನ್ವಿಟೇಷನ್ಗಳನ್ನು ಮಾಡಿ ಪೋಸ್ಟರ್ಗಳನ್ನು ಮಾಡುವ ಮೂಲಕವಾಗಿ ನಮ್ಮ ಉದಯ್ ಸಿಂಗನ್ಮಲ್ಲಿ ಅವರು ಆ ಕಾರ್ಯಕ್ರಮ ಹೆಚ್ಚು ಜನರಿಗೆ ತಲುಪುವಲ್ಲಿ ಬಹಳ ಶ್ರಮಪಟ್ಟು ನಾವು ಸುಮಾರು ಮಧ್ಯರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆವರೆಗೆಲ್ಲ ಅವರ ಮೂಲಕವಾಗಿ ಕೆಲಸ ಮಾಡಿಸ್ತಾ ಇದ್ವಿ. ಅಷ್ಟು ಕೆಲಸವನ್ನ ಮಾಡಿಯೂ ಕೂಡ ಯಾವುದೇ ರೀತಿ ಬೇಸರ ಇಲ್ಲದೆ ನಮಗೆ ಕೆಲಸವನ್ನು ಮಾಡಿಕೊಟ್ಟಿದ್ದಾರೆ. ಉದಯ ಸಿಂಗನ್ಮಲ್ಲಿ ಅವರು ಗುರುಗಳಿಂದ ಅನುಗ್ರಹ ಮಂತ್ರಾಕ್ಷತೆಯನ್ನ ಸ್ವೀಕರಿಸಿದ್ದಾರೆ. ಈ ರೀತಿಯಾಗಿ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಅನೇಕರು ಈ ಕಾರ್ಯಕ್ರಮದ ಯಶಸ್ವಿಗೆ ಕಾರಣವಾಗಿದ್ದಾರೆ. ವಿಶೇಷವಾಗಿ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ಯಾರ್ಥಿಗಳು ಬೆಳಗ್ಗಿನಿಂದ ರಾತ್ರಿವರೆಗೂ ಎಷ್ಟೋ ಜನರಿಗೆ ಕಾರ್ಯಕ್ರಮ ವೀಕ್ಷಣೆ ಮಾಡಲಿಕ್ಕೆ ಕೂಡ ಆಗಲಿಲ್ಲ. ಅಲ್ಲೇ ಅಡಿಗೆಯನ್ನು ತಯಾರು ಮಾಡುವುದು, ಬಡಿಸುವುದು, ಗುರುಗಳ ವೃಂದಾವನ ಅಲಂಕಾರ, ಬೇರೆ ಬೇರೆ ಕೆಲಸಗಳಲ್ಲಿ ಅವರು ತಮ್ಮನ್ನು ತೊಡಗಿಸಿಕೊಂಡಿದ್ದರಿಂದಾಗಿ ಎಷ್ಟೋ ಜನರಿಗೆ ಈ ಕಾರ್ಯಕ್ರಮ ವೀಕ್ಷಣೆ ಮಾಡಲಿಕ್ಕೂ ಕೂಡ ಆಗಲಿಲ್ಲ. ಅಷ್ಟು ಗುರುಗಳ ಸೇವೆಯನ್ನ ಮಾಡುವುದರಲ್ಲಿ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ಯಾರ್ಥಿಗಳು ಮಗ್ನರಾಗಿದ್ದರು. ಅಂತ ವಿದ್ಯಾರ್ಥಿಗಳಿಗೂ ಹಾಗೂ ನಮ್ಮ ಪೂರ್ಣಪ್ರಜ್ಞ ವಿದ್ಯಾಪೀಠದ ವಿದ್ಯಾರ್ಥಿಯಾಗಿರ್ತಕ್ಕಂತಹ ಮನ್ಯು ಮತ್ತು ಶ್ರೀಶೇಷ ಆ ಛಾಯಾ ಚಿತ್ರ ಸೆರೆ ಹಿಡಿಯುವಂತ ಕೆಲಸದಲ್ಲಿ ವಿಶೇಷವಾದ ಸಹಕಾರ ಮತ್ತು ಈಗಾಗಲೇ ಆ ಗುರುಗಳಿಂದ ಸುಧಾಮಂಗಳವನ್ನು ಮಾಡಿಕೊಂಡಿರ್ತಕ್ಕಂತಹ ವಿದ್ವಾನ್ ಶೇಷಗಿರಿ ಆಚಾರ್ಯರು ಕೂಡ ವಿಶೇಷವಾಗಿ ಆ ನಮ್ಮ ವರದಿ ವಿಭಾಗದಲ್ಲಿ ಇದ್ದವರಾಗಿ ಸಹಕಾರವನ್ನು ಮಾಡಿದ್ದಾರೆ. ಅವರು ಕೂಡ ಗುರುಗಳಿಂದ ಅಮೃತ ಮಂತ್ರಾಕ್ಷತೆಯನ್ನು ಪಡೆಯಬೇಕು. ಹೀಗೆ ಆ ಸಹಕಾರವನ್ನು ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಕೂಡ ಧನ್ಯವಾದವನ್ನ ಸಮರ್ಪಣೆ ಮಾಡ್ತಾ ಒಂಬತ್ತು ದಿವಸಗಳ ಕಾರ್ಯಕ್ರಮ ನವರಾತ್ರೋತ್ಸವ ಇಲ್ಲಿಗೆ ಮುಕ್ತಾಯವಾಗ್ತಾ ಇದೆ. ಮತ್ತೊಂದು ಕಡೆಯಿಂದಾಗಿ ನೂರ ಎಂಟು ದಿನಗಳ ತತ್ವಜ್ಞಾನ ಮಹೋತ್ಸವಕ್ಕೆ ಚಾಲನೆ ಕೂಡ ಪ್ರಾಪ್ತವಾಗಿದೆ. ಈಗ ಕೇವಲ ಒಂಬತ್ತು ದಿವಸದ ಕಾರ್ಯಕ್ರಮ ಮುಗಿದಿದೆ. ಇನ್ನು ಮುಂದೆ ತೊಂಬತ್ತೊಂಬತ್ತು ದಿವಸಗಳ ಕಾರ್ಯಕ್ರಮ ನಡೆದು ಪೆರಣಂಕಿಲ ಕ್ಷೇತ್ರದಲ್ಲಿ ಆಚಾರ್ಯ ಮಧ್ವರ ಜನ್ಮಸ್ಥಳವಾಗಿರತಕ್ಕಂತಹ ಪಾಜಕ ಶ್ರೀಕೃಷ್ಣ ಪರಮಾತ್ಮನ ಸನ್ನಿಧಾನ ಉಡುಪಿ ಈ ಕ್ಷೇತ್ರಗಳಲ್ಲಿ ಸುಧಾಮವಾದ ಮತ್ತು ಸುಧಾಮಂಗಳ ಕೊನೆಗೆ ಆ ಏಪ್ರಿಲ್ ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಹದಿಮೂರು ಈ ಐದು ದಿವಸಗಳಲ್ಲಿ ಪೆರಣಂಕಿಲ ಕ್ಷೇತ್ರದಲ್ಲಿ ಸುಧಾಮಂಗಳ ತತ್ವಜ್ಞಾನ ಮಹೋತ್ಸವ ಎಲ್ಲ ಕಾರ್ಯಕ್ರಮಗಳು ನಡೀತಾ ಇದೆ. ಈ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಈಗ ಪೂರ್ಣಪ್ರಜ್ಞ ವಿದ್ಯಾಪೀಠದ ಕಾರ್ಯಕ್ರಮಕ್ಕೆ ತಾವೆಲ್ಲ ಹೇಗೆ ಸಹಕಾರವನ್ನು ನೀಡಿದ್ದೀರೋ ಅದೇ ರೀತಿಯಲ್ಲಿ ಮುಂದಿನ ಎಲ್ಲಾ ಕಾರ್ಯಕ್ರಮಕ್ಕೂ ಕೂಡ ಸಹಕಾರವನ್ನು ನೀಡಬೇಕು. ವಿಶೇಷವಾಗಿ ಆನ್ಲೈನ್ ಮಾಧ್ಯಮದಲ್ಲಿ ವೀಕ್ಷಣೆ ಮಾಡಿರ್ತಕ್ಕಂತಹ ನಿಮ್ಮೆಲ್ಲರನ್ನೂ ಭೇಟಿಯಾಗಲಿಕ್ಕೆ ನಾವೆಲ್ಲ ನಿಮ್ಮ ನಿಮ್ಮ ಊರುಗಳಿಗೆ ಬರ್ತೇವೆ. ಆ ಊರಿನಲ್ಲಿ ಇದ್ದವರಾಗಿ ನಮಗೆ ಸಹಕಾರವನ್ನು ಕೊಡಬೇಕು. ಹರಿವಾಯು ಗುರುಗಳ ಅನುಗ್ರಹಕ್ಕೆ ಪಾತ್ರರಾಗಬೇಕು ಎಂಬುದಾಗಿ ತಮ್ಮಲ್ಲಿ ಕಳಕಳಿಯಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಎಲ್ಲರಿಗೂ ಕೂಡ ಧನ್ಯವಾದ. ಶುಭಂ ಭವತು. ತಪಸ್ವಾಧ್ಯಾಯ ಶುಶ್ರೂಷ ಕೃಷ್ಣ ಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾ ಚಕ್ರವರ್ತಿನಂ. ಈ ಮೂಲಕವಾಗಿ ನಾವೆಲ್ಲ ಸೇರಿ ಈ ಸಮಸ್ತ ಕಾರ್ಯಕ್ರಮವನ್ನ ಗುರುಗಳ ಅಂತರ್ಯಾಮಿಯಾಗಿರ್ತಕ್ಕಂಥ ಪರ ಪರಮಾತ್ಮನಿಗೆ ಸಮರ್ಪಣೆಯನ್ನು ಮಾಡೋಣ. ಶ್ರೀಕೃಷ್ಣಾರ್ಪಿತಮಸ್ತು.
ಎಲ್ಲ ಹಾಕೊಂಡ್ರು ಬೆಳಗ್ಗೆ.
Sir end end end.